Balu!
ಜೈ ಮಹಾಶಕ್ತಿ, ಜೈ ಮಹಾಶಕ್ತಿ. ಹೊರಟೋಗು,
ಹೋಗಲ್ಲ, ಹೋಗಲ್ಲ, ನಾನ್ ಸತ್ರುನು ಹೋಗಲ್ಲ.
ಹೊರಟೋಗು.
ಇದೇನಿದು? ಲಾಕ್ ಹೇಗೆ ಓಪನ್ ಆಯ್ತು? ನಾನು ಎಷ್ಟೇ ಟ್ರೈ ಮಾಡಿದ್ರೂ ಓಪನೇ ಆಗಿರ್ಲಿಲ್ವಲ್ಲ. ಹಾಗಂತ ಈ ರೂಮಲ್ಲಿ ಏನಿದೆ? ತೇಜೋಮಯವಾದ ಭಾಸ್ಕರನ ಕಿರಣಗಳಿಂದ ದಿನೇ ದಿನೇ ಪ್ರವರ್ಧಮಾನವಾಗಿ ಉದಯಿಸುವ ಪ್ರೇಮಕಾವ್ಯ. ಯಾರಿವಳು? ಇವಳೇನಾ ಅಂಗುಳಿಕಾ?
ಅಂಗುಳಿಕಳ ಪುನರ್ಜನ್ಮವನ್ನು ಪಡೆದವರು ಅವಳ ಮನಸ್ಸನ್ನು ಕೇಂದ್ರೀಕರಿಸಿದರೆ ಆ ಪವಿತ್ರ ಸಂಕಲ್ಪದ ಮುಂದೆ ನಿನ್ನ ಪ್ರೇತಾತ್ಮಕ್ಕೆ ನಿಲ್ಲೋದಕ್ಕೆ ಸಾಧ್ಯವಿಲ್ಲ.
ಅನುಭವಿಸು, ಅನುಭವಿಸು, ಅನುಭವಿಸೇ Angulika. ಶತಮಾನಗಳಿಂದ ನಾನು ಅನುಭವಿಸ್ತಿರೋ ನರಕಕ್ಕಿಂತ ಇದು ಏನೂ ಇಲ್ಲ. ಒಂದು ಸಾಸವೇ ಅಷ್ಟು ಅಲ್ಲ. ತುಚ್ಚ ತುಚ್ಚ, ನನ್ನ ಪ್ರಾಣ ತ್ಯಾಗದ ಮುಂದೆ ಈ ನರಕ ತುಚ್ಚ ಕಣೆ Angulika, ತುಚ್ಚ. ಅನುಭವಿಸು. ಆ!
ಎಲ್ಲ ನಾರ್ಮಲ್ ಆಗೇ ಇದೆಯಲ್ಲ. ಇದೆಲ್ಲ ನಿಜಾನಾ ಅಥವಾ ಕನ್ಸಾ? ಯಾರು? ಯಾರದು?
ಏನಾಯ್ತು?
ಕೋಟೆಲಿ ದೆವ್ವ ದೆವ್ವ.
ಹಾಗಾದ್ರೆ ಪ್ರವಳಿಕಾಗ ಏನಾಯ್ತು?
ಪ್ರಿಯಾ, ಓಕೆ ಅಲ್ವಾ?
ನಡೆದಿರೋ ಇನ್ಸಿಡೆನ್ಟ್ಸ್, ನಡೀತಾ ಇರೋ ಇನ್ಸಿಡೆಂಟ್ಸ್ನ ನೋಡಿದ್ರೆ ಈ ಕೇಸಲ್ಲಿ ಮನುಷ್ಯರ ಜೊತೆ ಮಿಸ್ಟೀರಿಯಸ್ ಪವರ್ ಕೂಡ ಇದೆ. ಏನೋ ಮಾಡಬೇಕು ಅಂತ, ಏನೋ ಹೇಳಕ್ ಟ್ರೈ ಮಾಡ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಟೆಲಿಪತಿ ಮುಖಾಂತರ ನಾನು ನೋಡಿದಕ್ಕೂ ಇದಕ್ಕೂ ಏನೋ ಕೋಇನ್ಸಿಡೆನ್ಸ್ ಇದೆ. What's going on Gautam?
Yes Priya, ದೇವರು ದೆವ್ವ ಅಂತ ಡಿವೋಷನಲ್ ಆಗಿರುವಂಥ ರಾಮನೇ ಕ್ರೈಮ್ ಮಾಡಿರ್ತಾನೆ ಅಂತೀಯ ಅಷ್ಟೇನಾ?
ನೋ, ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ. ಆದ್ರೆ ಅಷ್ಟೇ ಖಂಡಿತವಾಗ್ಲೂ ಪ್ರವಳಿಕಾಗೆ ಏನ್ ನಡೆದಿದೆ ಅಂತ ಅವನು ಗೊತ್ತು.
ಪ್ರತಿ ಮಿಸ್ಟರಿ ಕೇಸ್ನಲ್ಲೂ ಯಾರೋ ಒಬ್ಬರು ಬ್ರೇಕಿಂಗ್ ಪಾಯಿಂಟ್ ಆಗ್ತಾರೆ. ಅದೇ ಥರ ಈ ಕೇಸ್ನಲ್ಲಿ breaking point Raman. Let's go.
ಹಾಂ,
ಆರು ಶತಮಾನಗಳಿಂದ ಇರುವಂಥ ಪ್ರೇತಾತ್ಮ ಈಗ ಮತ್ತೆ ಅದಕ್ಕೆ ಜೀವ ಬರುತ್ತಾ? ಅಂಗುಳಿಕ ಸೂರ್ಯಗ್ರಹಣ ಮತ್ತೆ ಸಂಭವಿಸುತ್ತಿದೆ. ಅದೇನ್ ನಡೆಯುತ್ತೋ?
ಹೇಳು, ನಿನ್ನ ಮೋಡಿ ಮಾತುಗಳಿಂದ ಇಲ್ಲಿರೋ ಜನರನ್ನ ಏಮಾರಿಸ್ಬೋದು, ನಮ್ಮನ್ನಲ್ಲ. ಹೇಳೋ, ನನ್ ಫ್ರೆಂಡ್ ಪ್ರವಳಿಕಾನ ಏನ್ ಮಾಡ್ದೆ?
ಏಯ್, ಏನೋ ಡಿವೋಷನ್ ಮೇಲಿರೋ ಮರ್ಯಾದೆಯಿಂದ ನಿನ್ನ ಮೇಲೆ ಕೈ ಎತ್ತುತ್ತಾ ಇಲ್ಲ, ಆದರೆ ನಾನು ಗನ್ ಉಪಯೋಗಿಸ್ತೀನಿ. ಹೇಳೋ.
ಅವತ್ತೇ ಹೇಳ್ದೆ ತಾನೆ, ನಿಸ್ಸಹಾಯಕರಾಗಿ ನಿಂತಿರುವ ನಿಮಗೆ ಯಾವ ಕಡೆಗೆ ನೋಡಿದ್ರು ನಾನೇ ಕಾಣಿಸ್ತೀನಿ ಅಂತ.
ಹೇಯ್, ನಿನ್ನ ಮ್ಯಾಜಿಕ್ಕು ಲಾಜಿಕ್ಕು ನಮಗೆ ಬೇಕಾಗಿಲ್ಲ, ನಿಜವಾದ ಕತೆ ಹೇಳು. ಕಮಾನ್, ಏನು ಹಂಗೆ ನೋಡ್ತಿದ್ಯಾ? ಹೇಳು.
ನನಗ್ ಗೊತ್ತು, ನಾನೇನು ಹೇಳಿದ್ರು ನೀವು ನಂಬೋ ಸ್ಥಿತಿಲಿಲ್ಲ ಅಂತ. ನಿನ್ನ ಅಜ್ಞಾನ ಅಂಧಕಾರವನ್ನು ತೊಲಗಿಸುವ ಜ್ಞಾನೋದಯವು ಅಲ್ಲಿದೆ.
ಅಂಗುಳಿಕಾ
ಚಂಚಲವಾಗಿರುವಂಥ ನಿನ್ನ ಮನಸ್ಸನ್ನು ಬಿಟ್ಟು ಏಕಾಗ್ರತೆಯಿಂದ ಓದು. ನಿನ್ನ ಅಂತರಂಗದಲ್ಲಿರುವಂಥ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ಅಂಗುಳಿಕಾ ಪ್ರವಳಿಕಾ ಥರ ಇದ್ದಾಳಲ್ಲ.
ಕಾಲಚಕ್ರಾಧಿಪತಿಯಾದ ಭಾಸ್ಕರನ ಅಂಶದಿಂದ ದಿನ ದಿನ ಪ್ರವರ್ಧಮಾನವಾಗಿ ಸಾಮಂತರಾಜರ ಸಹಯೋಗದಲ್ಲಿ ಸುರಕ್ಷೆಯಾಗಿ ಸುಭಿಕ್ಷವಾಗಿ ರಾರಾಜಿಸುತ್ತಿರುವ ರಾಜ್ಯ ಅಂಗಾರಿಕ ಮಹಾಸಾಮ್ರಾಜ್ಯ. ಸಾಮಂತರಾಜನಿಗಿದ್ದ ಪರಿಧಿಯನ್ನು ಉಲ್ಲಂಘಿಸುತ್ತಾ ರಾಜ್ಯಾಕಾಂಕ್ಷೆಗೋಸ್ಕರ ಅಡ್ಡ ಬರುವಂತ ಎಲ್ಲ ರಾಜ್ಯಗಳನ್ನು ಕಬಳಿಸುತ್ತಾ ರಾಜರ ತಲೆ ಕತ್ತರಿಸಿ ರಾಣಿಯನ್ನು ತನ್ನ ವಶಪಡಿಸಿಕೊಳ್ಳುವುದು ಕಾಳಿಂಗನ ಹುಟ್ಟುಗುಣ.
ಕಾಮ ವ್ಯಾಮೋಹ ನನ್ನ ಇಚ್ಛೆ.
ನಾಳೆ ಅಂಗುಳಿಕಳ ಜನ್ಮ ದಿನೋತ್ಸವ. ಮಹೋಜ್ವಲ ಚರಿತ್ರೆಯುಳ್ಳ ಅಂಗಾರಿಕ ರಾಜ್ಯ ಸಿಂಹಾಸನ ಅಂಗುಳಿಕ ದೇವಿಯ ಪಟ್ಟಾಭಿಷೇಕಕ್ಕೋಸ್ಕರ ಎದುರು ನೋಡ್ತಾ ಇದೆ. ಆ ದಿನವೇ ಅಂಗುಳಿಕಳ ಜನ್ಮ ದಿನೋತ್ಸವ. ಆ ಸಮಯಕ್ಕೆ ರಾಜ್ಯಸಭೆಗೆ ಬಂದರು ಮಹರ್ಷಿಗಳು. ಅಂಗುಳಿಕಳ ಜೀವನದಲ್ಲಿ ಮುಂಬರುವ ಪ್ರಮಾದದ ಬಗ್ಗೆ ಹೇಳುತ್ತಾ ದಗದಗ ಉರಿಯುತ್ತಿರುವ ಹೋಮಾಗ್ನಿಯಲ್ಲಿ ಉಕ್ಕಿನ ಲೋಹಕ್ಕೆ ಅಭ್ರಕವನ್ನು ಬೆರೆಸಿ ಬೆಳ್ಳಿಯನ್ನು ಬೆನ್ನುಮೂಳೆಯನ್ನಾಗಿ ಸ್ವರ್ಣ ಮಣಿಮಯಗಳಿಂದ ಶೃಂಗರಿಸಿ ಗಂಗಾ ನದಿಯ ತೀರದಲ್ಲಿ ಎಳೆ ಸೂರ್ಯನ ಬಿಸಿಲಿನಲ್ಲಿ ಪ್ರಸಾದಿಸಲ್ಪಟ್ಟ ಆ ಸೂರ್ಯನ ಪ್ರಸಾದವಾದ ಈ ಅಂಗುಳಿಕ ಗ್ರಹಣ ಸಮಯದಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಸಮಯದಲ್ಲಿ ಅವಳಿಗೆ ರಕ್ಷಣೆಯನ್ನು ಕೊಡುತ್ತದೆ ಎಂದು ಆಶೀರ್ವದಿಸಿದರು. ರಾಜ್ಯದ ಪರಿಸ್ಥಿತಿಯನ್ನು ತಿಳ್ಕೊಳ್ಳೋದಕ್ಕೆ ಅಂಗುಳಿಕ ಒಬ್ಬಂಟಿಯಾಗಿ ಸಂಚರಿಸುತ್ತಿದ್ದಾಗ ಕೆಲವು ಕಳ್ಳರು ಆಕ್ರಮಣ ಮಾಡಿದರು. ದೇಶ ಸಂಚಾರಿಯಾದ ಅಶೋಕನು ಅವರ ಮೇಲೆ ಆಕ್ರಮಣ ಮಾಡಿ ಅಂಗುಳಿಕಳನ್ನು ಕಾಪಾಡಿದ. ಅಂಗುಳಿಕಳಿಗೆ ಅವನನ್ನು ನೋಡಿ ಅನುರಾಗ ಉಂಟಾಯಿತು. ಅವಳ ಅಂದಚಂದಕ್ಕೆ ಮನಸೋತು.
ಆಹಾ, ಸಾವಿರಾರು ಮೈಲಿಗಳು ಪ್ರಯಾಣ ನಡೆಸಿದ ಮೇಲೆ ಕೋಟಿ ವಜ್ರಗಳ ಬೆಲೆ ಬಾಳುವಂತಹ ನಿನ್ನ ಸೌಂದರ್ಯ ಸಿಕ್ಕಿದ್ದು ನನ್ನ ಅದೃಷ್ಟ.
ಅಶೋಕನನ್ನು ತನ್ನ ಹೃದಯದೊಳಗಿಟ್ಟುಕೊಂಡು ಪ್ರೀತಿ ಮಾಡುತ್ತಿದ್ದಾಳೆ ಅಂಗುಳಿಕ. ಹಾಗೆ ಅವರಿಬ್ಬರು ಪ್ರೇಮ ಪಕ್ಷಿಗಳಾಗಿ ಪ್ರಕೃತಿಯಲ್ಲಿ ಒಂದಾಗಿ ತಮ್ಮದೇ ಲೋಕದಲ್ಲಿ ವಿಹರಿಸುತ್ತಿದ್ದರು. ಋಷಿ ಮುನಿಗಳು ಹೇಳಿದ ಪ್ರಮಾದವು ಅಂಗುಳಿಕಳನ್ನು ಹುಡುಕಿಕೊಂಡು ಸಮುದ್ರಗಳನ್ನು ದಾಟುತ್ತಾ ಈಜಿಪ್ಟ್ ಮಾಂತ್ರಿಕನ ರೂಪದಲ್ಲಿ ಬರುತ್ತಾ ಇತ್ತು. ಅಂಗುಳಿಕಳ ಪತ್ತೆಗಾಗಿ ಕ್ಷುದ್ರ ಪೂಜೆಯನ್ನು ಮಾಡುತ್ತಿದ್ದ ಮಾಂತ್ರಿಕನನ್ನು ಕೊಲ್ಲಲು ಬಂದರು ಕಾಳಿಂಗವರ್ಮನ ಸೈನಿಕರು. ಅವನನ್ನು ಕೊಲ್ಲಲು ಬಂದ ಸೈನಿಕರ ಅಂಗಬಲವು ಆ ಮಾಂತ್ರಿಕನ ಮಂತ್ರಬಲಕ್ಕೆ ತತ್ತರಿಸಿ ಸೋತು ಹೋದರು. ಮಾಂತ್ರಿಕನ ಕ್ಷುದ್ರ ಶಕ್ತಿಯ ಬಗ್ಗೆ ಕಾಳಿಂಗವರ್ಮನಿಗೆ ಹೇಳಿದರು ಸೈನಿಕರು. ಕಾಳಿಂಗನು ಮಂತ್ರವಾದಿಯ ಬಳಿ ಬಂದಾಗ ಆ ಹೋಮ ಜ್ವಾಲೆಯಲ್ಲಿ ಅಂಗುಳಿಕಳ ತೇಜೋರೂಪ ಪ್ರತ್ಯಕ್ಷವಾಯಿತು. ಅದನ್ನು ನೋಡಿದ ಕಾಳಿಂಗ,
ಅವಳು ನಾನು ಮದುವೆ ಆಗುವ ಅರ್ಧಾಂಗಿ.
ಅವಳು ನಿನ್ನವಳಾದರೆ ಶಯನ ಸುಖ. ಗ್ರಹಣ ದಿನದಂದು ಅವಳನ್ನು ಬಲಿ ಕೊಟ್ಟರೆ ಪ್ರಪಂಚವನ್ನೇ ಆಳುವ ಪಂಚಭೂತಗಳು ನಮ್ಮ ಅಡಿಯಾಳಾಗುತ್ತದೆ. ನಾನು ಚಕ್ರಾಧಿಪತಿಯಾಗುತ್ತೇನೆ.
ನಾನು ಮಾತ್ರ ಚಕ್ರವರ್ತಿ ಆಗ್ಬೇಕು.
ವಿಷಯ ಗೊತ್ತಾದ ಕಾಳಿಂಗನು ಅಂಗುಳಿಕಳನ್ನು ಸಾಯಿಸಲು ಮುಂದಾದನು. ಪ್ರೇಮದಲ್ಲಿ ಲೀನನಾದ ಅಶೋಕನಿಗೆ ತಾನು ಅಂಗಾರಿಕ ರಾಜ್ಯದ ಯುವರಾಣಿಯನ್ನು ನಾವು ಸೂರ್ಯವಂಶದ ಆತ್ಮ ಬಂಧುಗಳೆಂದು ಅವನಿಗೆ ತಿಳಿಸಿದಳು. ತನ್ನ ಸೈನಿಕರೊಂದಿಗೆ ಆ ಪ್ರೇಮಿಗಳಿದ್ದ ಜಾಗಕ್ಕೆ ಬಂದನು ಕಾಳಿಂಗ.
ನಿನ್ನ ಮದುವೆ ಆಗ್ಬೇಕು ಅಂತಿದ್ದೆ, ಆದ್ರೆ ನಿನ್ನ ಸಾಯಿಸಿ ನಾನು ಪ್ರಪಂಚಕ್ಕೆ ಚಕ್ರವರ್ತಿ ಆಗ್ತೀನಿ.
ಉತ್ತರ ಕುಮಾರನ ಪೌರುಷ ತೋರಿಸ್ಬೇಡ ಕಾಳಿಂದ್ರ. ಆಸೆಗೆ ಮಿತಿ ಇರ್ಬೇಕು. ಬಂದಿದ್ದ ದಾರಿಯಲ್ಲೇ ಹೊರಟೋಗು.
ಕೋಪೋದ್ರಿಕ್ತನಾದ ಕಾಳಿಂಗ ಅಂಗುಳಿಕಳನ್ನು ಕಾಲಚಕ್ರದಲ್ಲಿ ಬಂಧಿಸಿದನು. ಅಶೋಕನನ್ನು ಜೀವಂತವಾಗಿ ಸಮಾಧಿ ಮಾಡಿದನು. ಅಂಗುಳಿಕಳನ್ನು ತುಂಬಾ ಪ್ರೀತಿಸುತ್ತಿದ್ದ ಅಶೋಕನು ಸಮಾಧಿಯಿಂದ ಮೇಲೆ ಬರಲು ಪ್ರಯತ್ನ ಮಾಡಿದನು. ಅದಕ್ಕೆ ಕೋಪಗೊಂಡ ಕಾಳಿಂಗ ಆ ಉಂಗುರ ಇರುವಂತ ಬೆರಳನ್ನು ಕತ್ತರಿಸಿದನು. ಆ ಉಂಗುರವನ್ನು ತೆಗೆದುಕೊಂಡು ಅವಳನ್ನು ಸಾಯಿಸಲೆಂದು ಮುಂದೆ ಬರುತ್ತಿರುವಾಗ ಅವಳು ಸೂರ್ಯದೇವನನ್ನು ಪ್ರಾರ್ಥನೆ ಮಾಡಿದಳು.
ಓ ಸೂರ್ಯದೇವನೇ, ಈ ಸೂರ್ಯವಂಶದ ಸುಪುತ್ರಿಯ ಕಣ್ಣೀರಿನಿಂದ ನಿನ್ನ ಕಿರಣಗಳು ಮತ್ತಷ್ಟು ಪ್ರಜ್ವಲಿಸಲಿ. ಆ ಕಿರಣಗಳ ಬೆಳಕಿನಿಂದ ಮಾನವ ಮೃಗನನ್ನು ದಹಿಸಿಬಿಡು. ಶತಕೋಟಿ ಜೀವಿಗಳಿಗೆ ಬೆಳಕು ನೀಡೋ ನಿನ್ನ ಕಿರಣಗಳು ಅವನ ಜೀವನದಲ್ಲಿ ಕತ್ತಲು ತುಂಬಬೇಕು.
ಯಾವ ಸೂರ್ಯ ಶಕ್ತಿಯನ್ನು ವಶಪಡಿಸಿಕೊಳ್ಳಲು ಹವಣಿಸುತ್ತಿದ್ದಾನೋ ಆ ಶಕ್ತಿಯೇ ಮೃತ್ಯು ಶಕ್ತಿಯಾಗಿ ಅವನನ್ನು ಕಾಡಲಿ.
ಕಾಳಿಂಗನಿಗೆ ಶಾಪ ಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಳು. ಆ ಕ್ಷಣದಿಂದ ಪ್ರತಿ ಸೂರ್ಯನ ಕಿರಣವು ಕಾಳಿಂಗನಿಗೆ ಮೃತ್ಯು ಸಮಾನವಾಯಿತು. ಬೆಳಕನ್ನು ನೋಡಲಾರದೆ ಕತ್ತಲೆಯಲ್ಲಿದ್ದ ಕಾಳಿಂಗ ಶಾಪ ವಿಮೋಚನೆಗಾಗಿ ಗುಹೆಯಲ್ಲಿ ನಿರೀಕ್ಷಿಸುತ್ತಿದ್ದಾನೆ.
ಅಂಗುಲಿಕ ಪುನರ್ಜನ್ಮಕ್ಕೋಸ್ಕರ ನನ್ನ ಆತ್ಮವು ಪ್ರೇತಾತ್ಮವಾಗಿ ಎಷ್ಟು ಯುಗಗಳಾದರೂ ಕಾದಿರತ್ತೆ. ಹಾ.
ಏನು ಇದೆಲ್ಲ ನಿಜನಾ? ನನ್ ಫ್ರೆಂಡ್ ಪ್ರವಳಿಕಾ ಇತಿಹಾಸದ ಪುಟದಲ್ಲಿ ನಿಂತೋಗಿರೋ ಅಂಗುಲಿಕನಾ?
ಹೌದು, ಅವಳ ಜನ್ಮವು ಎಷ್ಟು ಅಪೂರ್ವವೋ ಮರಣವೂ ಕೂಡ ಅಷ್ಟೇ ವಿಷಾದ.